ಆ ಸಾಂಗ್ ನೋಡಿದ್ರೆ ಅದು ಸಾಂಗ್ ಅಂದ್ರೆ ನೋಡಿ ರಿಲಿ ಕೇಳಿ, ಅದು 4 ಕೋಟ್ರು ಕುಡಿದ್ರು ಸೂರ್ಯಣ್ಣ ಸ್ಟಡಿಯಾಗಿ ನಿಂತಿದ್ದೆ ಅಂತ.
ಹೌದು,
ಇದು ಬಂದು ವಯಸ್ಸು ಹುಡುಗರಿಗೂ ಸರಿ, ವಯಸ್ಸು ಹುಡುಗಿರಿಗೂ ಸರಿ, ಇದು ಹೃದಯದ ಟಚ್ ಆಗೋದು ಒಂದು ಸಾಂಗು. ಫೈಲರ್ ಆಗಿದ್ದವ್ರಿಗೆ ಈ ಕಣ್ಣಿನಲ್ಲಿ ಕತ್ತಿ, ಈ ಹೃದಯವನ್ನು ಕಿತ್ತಿ, ಅದು ಟಚ್ ಆಗಿರೋ ಸಾಂಗ್. ಅದು ಬೇರೆ, ಅದು ಎಣ್ಣೆ ಹೊಡೆಯೋ ಜನರು. ಇದು ಬಂದು ವಯಸ್ಸು ಹುಡುಗರಿಗೆ, ವಯಸ್ಸು ಹುಡುಗಿರಿಗೆ ಫೈಲರ್ ಆಗಿರೋ ಒಂದು ಬ್ರೇಕಪ್ ಸಾಂಗ್ ಇದು.
ಅಂದ್ರೆ ನೀವು ಹೇಳ್ಬೇಕು ಅಂದ್ರೆ ಅದು ಇದಕ್ಕೆ ಸಂಬಂಧಪಟ್ಟಿತ್ತು, ಇದು ಇದಕ್ಕೆ ಸಂಬಂಧಪಟ್ಟಿತ್ತು.
ಇದಕ್ಕೆ ಈ ಥರ ಒಂದು ಮೆಸೇಜ್ ಅಷ್ಟೇ ಸರ್.
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು. ಆಕ್ಚುಲಿ Salaga ಮೂವಿ ಯಾರೆಲ್ಲ ನೋಡಿರ್ತೀರಾ, ಸಲಗದಲ್ಲಿ ಸೂರ್ಯಣ್ಣ ಎಲ್ಲ ಬೇಜಾರು ಮಾಡ್ಕೊಂಡ್ರು, ಸೂರ್ಯಣ್ಣ ಹೋಗ್ಬಿಟ್ರು ಹೋಗ್ಬಿಟ್ರು ಅಂತ. ಸೊ ಬೇಜಾರು ಮಾಡ್ಕೊಳಕ್ ಹೋಗ್ಬಿಡಿ. ಇವಾಗ ನಮ್ಮ Salaga ಮೂವಿನಲ್ಲಿ ಹೋದಂತ ಸೂರ್ಯಣ್ಣ ಇವಾಗ ನಮ್ಮ ಮುಂದೆ ಪ್ರತ್ಯಕ್ಷ ಆಗಿದ್ದಾರೆ. ಸರ್ ನಮಸ್ಕಾರ.
ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀರಾ? ಇಷ್ಟು ದಿನ ಎಲ್ಲಿದ್ರಿ ಸರ್?
ಇಷ್ಟು ದಿನ ಸ್ಕ್ರಿಪ್ಟು ಸಾಂಗು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಇವಾಗ ರಿಲೀಸ್ ಮಾಡಿ ಸೂರ್ಯಣ್ಣಗೆ ಬಂದಿದ್ದೀನಿ.
ಸೂರ್ಯಣ್ಣನಾಗಿ ಬಂದ್ರಿ.
ಟೀಸರ್ ಈಗಾಗಲೇ ನೀವು ನೋಡಿದ್ದೀರಾ, ತುಂಬ ಯಶಸ್ವಿಯಾಗಿ ಎಲ್ಲ ಅಭಿಮಾನಿಗಳು ತುಂಬ ಹರಿಸಿದ್ದಾರೆ. ಇವತ್ತು ಸಾಂಗ್ ಫಸ್ಟು ಸಾಂಗು ಲಾಂಚ್ ಮಾಡಿದ್ದೀವಿ, ಕಣ್ಣಿನಲ್ಲಿ ಕತ್ತಿ.
ಓಕೆ, ಆಕ್ಚುಲಿ ಕಣ್ಣಿನಲ್ಲಿ ಕತ್ತಿ ನಾನು ನೋಡಿದೆ ಸಾಂಗು, ಕೇಳಿಸ್ಕೊಂಡೆ, ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಒಂಥರ ಏನೋ ಅದು ಫಸ್ಟ್ ಟೈಮ್ ಕೇಳಿದಾಗ ಸ್ವಲ್ಪ ಎಲ್ಲೋ ಒಂದ್ ಕಡೆ ಕ್ಯಾಚ್ ಆಗಲ್ಲ, ಮತ್ತೆ ಇನ್ನೊಂದ್ಸಲ ರಿಪೀಟ್ ಕೇಳಿದ್ರೆ ಒಂಥರ ತಲೆಯೊಳಗೆ ಗುಂಗುತ್ತೆ. ಮತ್ತೆ ಈ ಮೂವಿ ಮೇಜರ್ ಆಗಿ ಏನು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ?
ಯಾವಾಗಲೂ ಅಷ್ಟೇ, ಒಂದು ಹುಡುಗಿಗೆ ಒಂದು ಹುಡುಗ ನೋಡಿದಾಗ ಸಡನ್ನಾಗ ಆ ಫೀಲ್ ಬರೋಲ್ಲ, ನೋಡ್ತಾ ನೋಡ್ತಾನೆ ಆ ಫೀಲ್ ಬರೋದು. ಆ ಥರ ಈ ಕಣ್ಣಿನಲ್ಲಿ ಕತ್ತಿ ಅನ್ನೋದನ್ನು ಅಷ್ಟೇ, ಒಂದು ಸಲ ಅಲ್ಲ ಇನ್ನೊಂದು ಸಲ ನೋಡ್ತಾ ನೋಡ್ತಾನೆ ಅದು ಕ್ಯಾಚ್ ಆಗ್ತೈತೆ ಸಾಂಗು.
ಆ ಮೂವಿ ಏನು concept over all?
Movie concept ಏನಂದರೆ ಇವಾಗ ಒಂದು ಮೆಸೇಜ್ ಸರ್ ಅಷ್ಟೇ. ಇವಾಗ ಈಗಿನ ಕಾಲದಲ್ಲಿ ನೋಡಿ, ಇವಾಗಿರೋ ಇದಕ್ಕೆ ಹುಡುಗರುಗಳು ಎಲ್ಲ ಕಡೆನೂ ಗಾಂಜಾಗಳು ಹೊಡೆದು ಎಲ್ಲ ಕೆಟ್ಟೋಗ್ತಾ ಇದ್ದಾರೆ. ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ಒಂದು ಸೆಕೆಂಡ್ ಅವ್ರಿಗೆ ಅರ್ಥ ಆಗ್ತಾ ಇರಲ್ಲ. ಆಗ್ಬಿಟ್ಮೇಲೆ ಎಲ್ಲ ಅರಿವು ಗೊತ್ತಾಗ್ತೈತೆ. ಸೊ ಒಂದು ಮೆಸೇಜ್ ಇವತ್ತು ಅಂಡರ್ವರ್ಲ್ಡ್ ಡಾನ್ಗಳು ಈಗಾಗಲೇ ಎಲ್ಲರೂ ಮಾಡಿದ್ದಾರೆ. ನಾವು ಹೇಳೋದಕ್ಕಿಂತ ಅನುಭವಿಸಿದವರು ಹೇಳಿದ್ರೆ ಒಂದು ಮೆಸೇಜ್ ಸಿಗ್ತೈತೆ ಅಂದ್ಬಿಟ್ಟು ಇವತ್ತು ಅವ್ರುಗಳು ಅಣ್ಣಂದಿರು ತುಂಬ ಈ ಪಿಕ್ಚರಲ್ಲಿ ತುಂಬ ಎಲ್ಲರೂ ಸಪೋರ್ಟ್ ಮಾಡಿ ಅವ್ರು ತುಂಬ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಈ ವಯಸ್ಸು ಹುಡುಗರುಗಳಿಗೆ. ಇಲ್ಲಿ ಏನು ಶಾಶ್ವತ ಅಲ್ಲ, ಸಾಯ್ಬೇಕಾದ್ರೆ ಉಡ್ದಾರನೂ ಬಿಡಲ್ಲ, ಘಾಟ್ಗೆ ಹೋಗ್ಬೇಕಾರೆ. ಇಲ್ಲಿ ಕೇಸ್ ಮಾಡ್ತೀನಿ, ಫೇಸ್ ಮಾಡೋಕ್ಕೆ ನಾವೆಲ್ಲ ಇರ್ತೀವಿ ಅಂತಾರೆ. ಕೇಸ್ ಮಾಡಿದಾಗ ಒಬ್ಬನು ಫೇಸ್ ಮಾಡೋಕ್ಕಿರಲ್ಲ. ಫೇಸ್ ಮಾಡೋದು ಯಾರು ಗೊತ್ತಾ? ತಂದೆ ತಾಯಿ ಬಿಟ್ಟರೆ ಇನ್ನು ಯಾರೂ ಇರಲ್ಲ. ಇದು ಮೆಸೇಜು. ಕಂಟೆಂಟ್ ಏನಂದರೆ ಲಾಸ್ಟಲ್ಲಿ ಏನಂದರೆ ಆ ಒಂದು ಹೀರೋ ಎಲ್ಲ ಕಳ್ಕೊಂಡು ಲಾಸ್ಟಲ್ಲಿ ಅವನು ಉಳಿಯಲ್ಲ. ಮೆಸೇಜು ರೌಡಿಸಮ್ ಬೇಡ ಅಂತ ವಯಸ್ಸು ಹುಡುಗರುಗಳಿಗೆ ಇದೊಂದು ಮೆಸೇಜ್ ಕೊಟ್ಟಿದ್ದೀನಿ.
ಸರ್ ಆಕ್ಚುಲಿ ಇದು ಟ್ರೈಲರ್ ಎಲ್ಲ ನೋಡಿದಾಗ ಕೆಲವರು ಹೇಳಿದ್ರು, ಟೀಸರ್ ನೋಡಿದಾಗ ಸೊ ರಿಯಲ್ ರೌಡಿಗಳು, ರಿಯಲ್ ಪೊಲೀಸು ಈ ಥರದ್ದೆಲ್ಲ ಹಾಕೊಂಡಿದ್ದಾರೆ ಅಂತ ಗೊತ್ತಾಯ್ತು. ಏನು ನೀವು ಓಂ ಸಿನಿಮಾ ಏನೋ ಕಾಪಿ ಮಾಡಕ್ ಕೊಟ್ಟಿದ್ರಾ?
ಅಯ್ಯೋ, ಓಂ ಬಂದು ನಾನು 9ನೇ ಕ್ಲಾಸ್ ಇದ್ದಾಗ ಇಲ್ಲೇ ಶಿವಣ್ಣವ್ರು ಮಾಡಿದ್ರು. ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಓಂ ಬಂದು 10 ವರ್ಷ ಅಲ್ಲ, ಇನ್ನೆಷ್ಟು ವರ್ಷ ಆದ್ರೂ ಯುಗ ಉಳಿದ್ರೂ ಯುಗ ಬಂದ್ರೂ ಆ ಓಂ ಅಂತೂ ಯಾರು ಮಾಡೋಕ್ಕಾಗಲ್ಲ. ಶಿವಣ್ಣ ಹಾಕಿದ ದಾರಿಲಿ ನಮ್ಮಂಥ ಪುಟ್ಟ ಕಲಾವಿದರು ಅವ್ರ ಆಶೀರ್ವಾದದಲ್ಲಿ ನಾವು ಬೆಳ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೂ ಇದಕ್ಕೂ ಕಂಪೇರೇ ಮಾಡಬೇಡಿ ಸರ್.
ನಂದು ಏನೋ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಶಿವಣ್ಣ ಅವ್ರ ಆಶೀರ್ವಾದ, ಅವ್ರನ್ನ ನೋಡಿ ನಾವು ಬೆಳೆದವರು.
ಮತ್ತೆ ಈ ಸಾಂಗ್ ರಿಲೀಸ್ ಆದಾಗಲೂ ಸಮ್ ಕಾಂಟ್ರವರ್ಸಿ ಬಂತು. ಅಂದ್ರೆ ಏನು ಕಣ್ಣಿನಲ್ಲಿ ಕತ್ತಿ ಅನ್ನೋ ಸಾಂಗ್ ಇದೆಯೋ, ಈ ಸಾಂಗ್ನ ಕೆಲವ್ರು ಕೇಳಿಸ್ಕೊಂಡವ್ರು ಕೆಲವ್ರು ಮೆಸೇಜ್ಗಳು ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಏನಪ್ಪಾ ಅಂತಂದ್ರೆ ಇದು ಸಲಗ ಮೂವಿನಲ್ಲಿ ಇತ್ತಲ್ಲ ಸೇಮ್ ಅದನ್ನೇ ಕಾಪಿ ಮಾಡಿದ್ದಾರೆ, ಸೂರ್ಯಣ್ಣ ಸೂರ್ಯಣ್ಣ ಅಂತ ಏನ್ ಸಾಂಗ್ ಇತ್ತು, ಸೊ ಅದನ್ನ ಅದೇ ತರ ಇದೆ ಅಂತ ಏನೋ ಅಂತ ಇದ್ರು.
ಹ್ಞೂ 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 ಸರ್, ಆ ಸಾಂಗ್ ನೋಡಿದ್ರೆ ಅದು ಸಾಂಗ್ ಅಂದ್ರೆ ನೋಡಿ ರಿಲಿ ಕೇಳಿ, ಅದು 4 ಕೋಟ್ರು ಕುಡಿದ್ರು ಸೂರ್ಯಣ್ಣ ಸ್ಟಡಿಯಾಗಿ ನಿಲ್ತಿದ್ದೆ ಅಂತ.
ಹೌದು,
ಇದು ಬಂದು ವಯಸ್ಸು ಹುಡುಗರಿಗೂ ಸರಿ, ವಯಸ್ಸು ಹುಡುಗಿರಿಗೂ ಸರಿ, ಇದು ಹೃದಯದ ಟಚ್ ಆಗೋದು ಒಂದು ಸಾಂಗು. ಫೈಲರ್ ಆಗಿದ್ದವ್ರಿಗೆ ಈ ಕಣ್ಣಿನಲ್ಲಿ ಕತ್ತಿ ಈ ಹೃದಯವನ್ನು ಕಿತ್ತಿ ಅದು ಟಚ್ ಆಗಿರೋ ಸಾಂಗ್. ಅದು ಬೇರೆ, ಅದು ಎಣ್ಣೆ ಹೊಡೆಯೋ ಥರ ಜಾನರು. ಇದು ಬಂದು ವಯಸ್ಸು ಹುಡುಗರಿಗೆ ವಯಸ್ಸು ಹುಡುಗಿರಿಗೆ ಫೈಲರ್ ಆಗಿರೋ ಒಂದು ಬ್ರೇಕಪ್ ಸಾಂಗ್ ಇದು.
ಅಂದ್ರೆ ನೀವ್ ಹೇಳ್ಬೇಕು ಅಂದ್ರೆ ಅದು ಇದಕ್ಕೆ ಸಂಬಂಧಪಟ್ಟಿದ್ದು, ಇದು ಇದಕ್ಕೆ ಸಂಬಂಧಪಟ್ಟಿದ್ದು.
ಇದಕ್ಕೆ ಈ ಥರ ಒಂದು ಮೆಸೇಜ್ ಅಷ್ಟೇ ಸರ್ ಅದಕ್ಕೆ. ಆಮೇಲೆ ಇವತ್ತು ಏನೋ ಮಾಡಿದ್ರು ಸೂರ್ಯಣ್ಣ ವಿಜಯಣ್ಣ ಕೊಟ್ಟಿರೋ ಒಂದು ಆಶೀರ್ವಾದ, ಅವರು ಆಶೀರ್ವಾದ ಮಾಡ್ತಾಯಿದ್ರು ಪಿಕ್ಚರ್. ಟೈಟ್ಲ್ ಅಲ್ಲಿಂದನೇ ನಾನು ತೊಗೊಂಡು ಬಂದಿರೋದು. ಅಣ್ಣ ಆಶೀರ್ವಾದ, ಅಣ್ಣನ ಕೇಳಿನೇ ಈ ಟೈಟ್ಲು ನಾನು ಲಾಂಚ್ ಮಾಡಿರೋದು.
ಓಕೆ, ಏನಂದ್ರು ಈ ಟೈಟಲ್ ಕೇಳಿ ಅವರು?
ನಾನು ಸಲಗ ಸೂರ್ಯಣ್ಣ ಇಡ್ಲಾ ಅಣ್ಣ, ಸೂರ್ಯ ಇಡ್ಲಾ ಅಂತ ಹೇಳಿದೆ. ಏನು ಬೇಡ ಸೂರಿ, ಸೂರ್ಯಣ್ಣ ಅಂತಲೇ ಇಡು, ಸಿಂಪಲಾಗಿ ಶಾರ್ಟಾಗಿ ಇಡು ಅಂತ ಹೇಳಿದ್ರು. ಅವ್ರ ಬ್ಲೆಸ್ಸಿಂಗಲ್ಲೇ ಇಟ್ಟಿದ್ದೀನಿ ಟೈಟ್ಲು.
ಓಕೆ ಸರ್, ಈಗ ನೀವೊಬ್ರು ಸಲಗದಲ್ಲಿ ಗುರುತಿಸ್ಕೊಂಡಿದ್ರಿ ಸೂರ್ಯಣ್ಣನಾಗಿ. ಈಗ ಮೇಜರ್ ನೀವೇ ಸೂರ್ಯಣ್ಣನಾಗಿ ಇಡೀ ಪರದೆ ಮುಂದೆ ನೀವೇ ಇರ್ತೀರಿ, ಅಂದ್ರೆ ಪರದೆ ಪೂರ್ತಿ ನೀವೇ ಇರ್ತೀರಿ. ಸೊ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಎಫರ್ಟ್ ಇತ್ತು ಈ ಮೂವಿನ ಮಾಡ್ಬೇಕಾದ್ರೆ ನಿಮ್ಗೆ?
ತುಂಬ ಆ್ಯಕ್ಚುಲಿ ಇದು ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ಮಾಡಿದ್ದೀನಿ. ಇದರಲ್ಲಿ ನನ್ನ ಜೀವನನೇ ಉಡುಪಾಗಿಟ್ಟು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಬ್ರೊಬ್ಬರ ಜೊತೆ ಹೋದಾಗ ಅವ್ರನ್ನ ಕನ್ವಿನ್ಸ್ ಮಾಡಿ ಹಿಂಗೆ ಆ ಕತೆಗಳು ಅವ್ರ ಜೀವನದಲ್ಲಿ ಏನೇನು ನಡೆದೈತೋ ಅದನ್ನೆಲ್ಲ ತಗೊಂಡು ಒಂದು ಕಾಲ್ಪನಿಕ ಕತೆ ಥರ ಮಾಡಿ ಬರೆದಿದ್ದೀವಿ. ಆಮೇಲೆ ನನ್ನ ಸಬ್ಜೆಕ್ಟಲ್ಲಿ ಪ್ರತಿಯೊಬ್ಬರು ಹೀರೋನೇ. ನಾನು ಜಾಸ್ತಿ ಇದ್ರಲ್ಲಿ ಕಾಣಿಸ್ಕೊಳಲ್ಲ, ಎಲ್ಲರೂ ಹೀರೋನೇ ಮಾಡಿದ್ದಾರೆ. ಅವರೆಲ್ಲ ಹೀರೋ ಆಗಿ ನಿಂತಿರೋದಕ್ಕೆ ಈ ಒಂದು ಸೂರ್ಯಣ್ಣ ಟೈಟ್ಲ್ ಸಿಕ್ಕಿರೋದು ನನಗೆ.
ಸರ್, ಇವಾಗ ನೀವು ಬೇರೆ ಸಿನಿಮಾದಲ್ಲಿ ಹೋಗಿ ನಟನೆ ಮಾಡೋದು ಬೇರೆ, ಅಂದ್ರೆ ಅವ್ರು ಕೊಟ್ಟಂತ ಪಾತ್ರನ ಅಭಿನಯಿಸಿ ಬರೋದು ಈಸಿ, ಅಂದ್ರೆ ಇದಕ್ಕೆ ಕಂಪೇರ್ ಮಾಡಿದಾಗ ಈಸಿ ಅಲ್ಲ. ಸೊ ನೀವು ಪ್ರೊಡಕ್ಷನ್ ಮಾಡಿಕೊಂಡು, ಡೈರೆಕ್ಷನ್ ಮಾಡಿಕೊಂಡು, ಈವನ್ ಆಕ್ಟಿಂಗ್ ಮಾಡಿಕೊಂಡು, ಸೊ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ನಿಮಗೆ?
ಅಂದರೆ ಎಷ್ಟು ಚಾಲೆಂಜ್ ಅಂದರೆ, ಇವಾಗ ಸಾಧಾರಣವಾಗಿ ಒಬ್ಬ ಆರ್ಡಿನರಿ ಪರ್ಸನ್ಗೆ ಇಷ್ಟು ಕಷ್ಟ ಕೊಡಲ್ಲ ದೇವರು. ಆ ದೇವ್ರು ಕೊಡೋದು ಒಂದು ಮನುಷ್ಯನಿಗೆ ಅವನಲ್ಲಿ ಅದು ಅವನು ನಿಭಾಯಿಸ್ತಾನೆ ಅನ್ನೋದಕ್ಕೇನೆ ದೇವ್ರು ಕೊಡ್ತಾರೆ ಆ ಕಷ್ಟ. ನನಗೆ ಅದು ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೊಂದನ್ನು ತೊಗೊಂಡಿದ್ದೀನಿ, 6 ಪ್ಯಾಕು ಮಾಡಿದ್ದೀನಿ, 3 ತಿಂಗಳು ರೈಸ್ ಬಿಟ್ಟಿದ್ದೀನಿ.
ಓಕೆ
ಎಲ್ಲ ತುಂಬ ಸಖತ್ ಸ್ಟ್ರಗಲ್ ಮಾಡಿದ್ದೀನಿ. ನೈಟ್ ಆ್ಯಂಡ್ ಡೇ ನಾನು ನಿದ್ದೆನೇ ಇಲ್ಲ. ಫೋನ್ಗಳು ಮಾಡಿಕೊಂಡು ಬೆಳಗ್ಗೆ ಎದ್ದು ವರ್ಕ್ ಮಾಡಿಕೊಂಡು ಕಿರ್ಚಾಡ್ಕೊಂಡು ತುಂಬ ಸ್ಟ್ರಗಲ್ ಪಟ್ಟು ಮಾಡಿದ್ದೀನಿ ಪಿಕ್ಚರ್. ತುಂಬ ಸ್ಕ್ರಿಪ್ಟ್ ಆಗಿರ್ಬೋದು, ನಾವು ಹೋಗಿರೋ ಲೊಕೇಶನ್ ಆಗಿರ್ಬೋದು, ಪ್ರತಿಯೊಂದು ಜಾಗನೂ ತುಂಬ ಕಷ್ಟ. ಮಾರ್ಕೆಟಲ್ಲಿ ನಮ್ಮ ಭಾಷಾಬಾಯಿ ಅಣ್ಣವ್ರು ತುಂಬ ನನಗೆ ಜಾಗ ಕೊಟ್ಟು ತುಂಬ ಬೆಂಬಲವಾಗಿ ನಿಲ್ತರು. ಎಲ್ಲ ಅಣ್ಣಂದಿರು ಸಹ ಬೆಂಬಲವಾಗಿ ನಿಲ್ತಿ ನನಗೆ ತುಂಬ ಸಪೋರ್ಟಾಗಿ ಮಾಡಿದ್ದಾರೆ.
ಸರ್, ಈಗ ಮತ್ತೆ ಮೂವಿನಲ್ಲಿ ಕೆಲವರು ಹೊಸ ಫೇಸ್ಗಳು ನಾನು ನೋಡ್ತಾ ಇದ್ದೆ, ಹೆಂಗೆ ಹೊಸಬ್ರನ್ನೆಲ್ಲ ಹಾಕೊಂಡು ಎಷ್ಟು ಧೈರ್ಯ ಮಾಡಿದ್ರೆ? ಯಾಕಂದ್ರೆ ಆಕ್ಚುಲಿ ನೋನ್ ಫೇಸ್ಗಳು ಹಾಕೊಂಡು ಸಿನಿಮಾ ಮಾಡೋದೇ ಕಷ್ಟ. ಅಂದ್ರೆ ಅವ್ರನ್ನ ಹಾಕೊಂಡು ನಾನು ಮಾರ್ಕೆಟಲ್ಲಿ ಪಬ್ಲಿಸಿಟಿ ತಗೋತೀನಿ, ಆ ಥರದೇ ಕಷ್ಟ ಇದೆ. ಸೊ ನೀವು ಹೊಸ ಹೊಸ ಫೇಸ್ನ ಇಟ್ಕೊಂಡು
ಅವರು ಹೊಸ ಫೇಸ್ ಅಲ್ಲ ಸರ್, ಅವರು ತುಂಬ ವರ್ಷದಿಂದ ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ಹೊರಗಡೆ ಬರೋಕ್ಕೆ ಒಂದು ದಾರಿ ಬೇಕು, ಆ ದಾರಿ ನಾನು ಕೊಟ್ಟೆ ಅಷ್ಟೇ. ತುಂಬ ಅದಕ್ಕೆ ತುಂಬ ಜೀವ ತುಂಬಿದ್ದಾರೆ. ಹೊಸ ಹುಡುಗರು ಅಂತಲ್ಲ, ಎಲ್ಲ ನನ್ನ ತಮ್ಮಂದಿರ್ತಾರ, ಎಲ್ಲರೂ ನನಗೆ ಒಂದು ಅಣ್ಣ ತಮ್ಮನ ಥರ ಇದರಲ್ಲಿ ವರ್ಕ್ ಮಾಡಿದ್ದೀವಿ. ತುಂಬ ಎಲ್ಲರೂ ಜೀವ ತುಂಬಿದ್ದಾರೆ. ಯಾರೇ ಆಗಿರ್ಬೋದು, ಇಲ್ಲಿ ಪ್ಯಾತು ಪ್ರಜಾ ಆಗಿರ್ಬೋದು, ನಮ್ಮ ರೀಲ್ಸಲ್ಲಿ ಮಾಡಿರೋದು ಅಭಿ ಆಗಿರ್ಬೋದು, ಆಮೇಲೆ ಎಲ್ಲರೂ ತುಂಬ ಸಖತ್ತಾಗಿ ಮಾಡಿದ್ರು. ಕಣ್ಣಿನಲ್ಲಿ ಕತ್ತಿ ಅಂತ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಪ್ರವೀಣ್ ರಾಜ್ ಅಂತ, ಬ್ಯಾಟು ಅಂತ, ಅವರು ನಮ್ಮ ತಮ್ಮನೇ ಲೀಡ್ ತುಂಬ ಚೆಂದಾಗಿ ಮಾಡಿದ್ದಾರೆ. ಎಲ್ಲರೂ ಮಾಡಿದ್ದಾರೆ. ಹೀರೋಯಿನ್ ಆಗಿರ್ಬೋದು, ಹರೀಶ್ ರಾಯ್ ಆಗಿರ್ಬೋದು, ಕಾಕ್ರೋಜ್ ತುಂಬ ಅದ್ಭುತವಾಗಿ, ನಾನೇನು ಅಂದ್ಕೊಂಡಿದ್ನೋ ಅವರು ಇನ್ನೊಂದು ಶೇಡಲ್ಲಿ ನೋಡ್ಬೋದು ವಿಲ್ಲನ್ ಆಗಿ ಕಾಕ್ರೋಜ್ ಅವ್ರನ್ನ ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ.
ಈಗ ಆ್ಯಕ್ಚುಲಿ ಹರೀಶ್ ರಾಯ್ ಅವರು ಆ್ಯಕ್ಟ್ ಮಾಡಿರೋ ವಿಚಾರ ಕೇಳಿದೆ. ಬಟ್ ಇವಾಗ ಹರೀಶ್ ರಾಯ್ ಅವ್ರ ಪರಿಸ್ಥಿತಿನೇ ಬೇರೆ ಥರ ಇದೆ. ಯಾಕೆಂದರೆ ಅವ್ರು ಮುಂಚೆಯಿಂದನೂ ಇತ್ತು ಕಾಯಿಲೆ, ಮಾರಕ ಕಾಯಿಲೆ. ಬಟ್ ಇವಾಗೇನೋ ಹೊಟ್ಟೆಗೆ ಇಳಿದಿದೆ, ಅದು ತುಂಬ ಪರಿಸ್ಥಿತಿ ತುಂಬ ಕಷ್ಟ ಆಗ್ತಿದೆ, ಟ್ರೀಟ್ಮೆಂಟ್ ತೊಗೊಳೋದು ಕಷ್ಟ ಆಗ್ತಿದೆ ಅಂತವ್ರೆ. ಸೊ ಇದನ್ನೆಲ್ಲ ನೋಡಿದಾಗ ಈಗ ನಿಮ್ಮ ಜೊತೆ ಅಭಿನಯಿಸಿದ್ದಾರೆ ಅವರು, ಏನು ಅನಿಸುತ್ತೆ ಸರ್?
ನೋಡಿದೆ ನಾನು, ನನಗೆ ತುಂಬ ಬೇಜಾರಾಯಿತು. ಆ್ಯಕ್ಚುಲಿ ಓಮಲ್ಲಿ ಅವರು ಮಾಡಿದಂಥ ಒಂದು ಒಳ್ಳೆ ಪಾತ್ರಗಳು, ಆಮೇಲೆ ಡಿ ಬಾಸ್ ಅಣ್ಣವ್ರ ಜೊತೆಗೂ ಮಾಡಿದ್ದಾರೆ, ಎಲ್ಲರ ಜೊತೆಗೂ ಮಾಡಿ ನನ್ನ ಪಿಕ್ಚರಲ್ಲಿ ಮಾಡಿರೋದು ನಮಗೆ ತುಂಬ ಅದೃಷ್ಟ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ ಅದು ನೋಡಿದ್ದರಿಂದ ನನಗೆ ಒಂಥರ ಅದು ನಮಗೂ ತುಂಬ ಬೇಜಾರಾಯ್ತೈತೆ. ಎಲ್ಲ ನಮ್ಮ ಟೀಮ್ ಸಮೇತ ಹೋಗಿ ನೋಡೋಕ್ಕೆ ಹೋಗ್ತಾಯಿದ್ದೀವಿ. ಇನ್ನೊಂದೆರಡು ದಿವಸದಲ್ಲಿ ಹೋಗಿ ಸಾರ್ನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ.
ಫೋನ್
ಆಗಬಾರ್ದಾಗಿತ್ತು, ಏನು ಮಾಡ್ತೀರ, ಅನ್ಫಾರ್ಚುನೇಟಿ ಹಂಗಾಗೈತೆ. ದೇವ್ರ ಕೈ ಹಿಡಿಬೇಕು. ಎಲ್ಲರೂ ನೋಡಿ ಒಂದು ಸ್ವಲ್ಪ ಇದನ್ನು ಎಲ್ಲರೂ ನೋಡಿ ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾವು ಹೋಗ್ತಾ ಇದ್ದೀವಿ, ನಮ್ಮ ಟೀಮ್ ಸಮೇತ ಹೋಗಿ ನೋಡ್ತಾ ಇದ್ದೀವಿ ಹರೀಶ್ ರಾಯ್ ಸಾರ್ನ.
ಆ್ಯಕ್ಚುಲಿ ಮಧ್ಯದಲ್ಲಿ ಇದು ಮಾತಾಡಬಾರ್ದಿತ್ತು, ಆದರೂ ಅವ್ರ ಪರಿಸ್ಥಿತಿ ನೋಡಿ ಮಾತಾಡಬೇಕು ಅಂತ ಅನ್ನಿಸ್ತು. ಆ್ಯಕ್ಚುಲಿ ಎಂಟೈರ್ ಸೂರಿ ಟೀಮ್ ಏನಿದೆ, ಸೊ ಇದರಲ್ಲಿ ಅಭಿನಯಿಸಿದಂತಹ ಹರೀಶ್ ರಾಯ್ ಅವರ ಪರಿಸ್ಥಿತಿ ತುಂಬ ಕಷ್ಟ ಆಗಿದೆ. ಸೊ ಯಾರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡವ್ರು ಯಾರಿದ್ದೀರಿ ಅಂದರೆ ಯಾರಿಗೆಲ್ಲ ಸಹಾಯ ಮಾಡುವಂಥ ಶಕ್ತಿನ ದೇವ್ರು ಕೊಟ್ಟಿದ್ದಾನೆ, ಸೊ ಅವರೆಲ್ಲ ಆದಷ್ಟು ಸಹಾಯ ಮಾಡಿ ಅವ್ರ ಟ್ರೀಟ್ಮೆಂಟ್ಗೆ ಒಳ್ಳೇದಾಗಲಿ. ಮತ್ತೆ ಇದು ನನ್ನ ಕಡೆಯಿಂದನೂ ಹೌದು, ನಮ್ಮ ಚಾನಲ್ ಕಡೆಯಿಂದನೂ ಹೌದು, ಈ ಮೂವಿ ಟೀಮ್ ಕಡೆಯಿಂದನೂ ರಿಕ್ವೆಸ್ಟ್ ಮಾಡ್ಕೊತಾ ಇದೀವಿ. ಸೊ ಅವ್ರಿಗೆ ಆದಷ್ಟು ಸಹಾಯ ಮಾಡಿ, ಯಾಕೆಂದರೆ
ಅಲ್ಲ, ರಿಕ್ವೆಸ್ಟ್ ಅಲ್ಲ, ನಾವು ಖಂಡಿತ ನಾವು ಹೋಗೇ ಹೋಗ್ತೀವಿ. ನೀವು.